ನಮಸ್ತೆ, welcome back to the channel. ನಾನಿವತ್ತು ಡ್ರೈ ಫ್ರೂಟ್ ಆ್ಯಪಲ್ ಡ್ರಿಂಕ್ ಮಾಡ್ತಾ ಇದ್ದೀನಿ. ಓದುವಂತಹ ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಅವರ ಮೆದುಳಿನ ಶಕ್ತಿಗೆ ತುಂಬಾ ಉಪಯುಕ್ತ ಇದು. ಮಾಡೋ ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದಕ್ಕೆ ನಾನು ಮೊದಲಿಗೆ ಒಂದು 4ರಿಂದ 5 ಬಾದಾಮಿ ಹಾಗೆ 1ರಿಂದ 2ರಷ್ಟು ವಾಲ್ನಟ್ಟನ್ನು ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒಂದು 5 ಖರ್ಜೂರ ಬೇಕು ಇದಕ್ಕೆ, ಒಂದು ಆ್ಯಪಲ್ ತಗೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಬಾದಾಮಿಯ ಸಿಪ್ಪೆಯನ್ನು ಸುಲ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ವಾಲ್ನಟ್ ಸಿಪ್ಪೆ ಕೂಡ ಸುಲ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ವಾಲ್ನಟ್ ನೋಡಿ, ಇದು ಬ್ರೈನ್ ಶೇಪಲ್ಲೇ ಇದೆ. ಇದು ಬ್ರೈನಿಗೆ ತುಂಬಾ ಒಳ್ಳೆಯದು. ಇದರ ಸಿಪ್ಪೆಯನ್ನು ಕೂಡ ಸುಲ್ಕೊಂಡು ಹಾಕ್ಕೊಳ್ಬೇಕು. ಇದನ್ನು ನೆನೆಸಿಟ್ಟಿರೋದ್ರಿಂದ ಈಸಿಯಾಗಿ ಸಿಪ್ಪೆಯನ್ನು ತೆಗೆಯೋದಕ್ಕೆ ಬರುತ್ತೆ. ಇವಾಗ ಇದರ ಜೊತೆಗೆ ಖರ್ಜೂರವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖರ್ಜೂರದ ಬೀಜವನ್ನು ತೆಗೆದು ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ ಆ್ಯಪಲ್ ಹಾಕ್ಕೊಳ್ತಾ ಇದ್ದೀನಿ. ಆ್ಯಪಲ್ನ ಸಿಪ್ಪೆ ಕೂಡ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಕಾಯಿಸಿ ಆರಿಸಿದಂತಹ ಚಿಲ್ ಮಾಡಿದಂತಹ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ನೈಸಾಗಿ ರುಬ್ಕೊಳ್ಬೇಕು. ಇವಾಗ ನೋಡಿ, ಹೆಲ್ದಿ ಆದಂತಹ ಆ್ಯಪಲ್ ಡ್ರೈ ಫ್ರೂಟ್ ಡ್ರಿಂಕ್ ರೆಡಿಯಾಗಿದೆ. ಮೇಲ್ಗಡೆ ಗಾರ್ನಿಷ್ಗೆ ಬಾದಾಮ್ ಚೂರು ಹಾಗೆ ಸ್ವಲ್ಪ ಆ್ಯಪಲ್ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಓದುವಂತಹ ಮಕ್ಕಳಿಗಿದು ತುಂಬಾ ಉಪಯುಕ್ತ. ಎಕ್ಸಾಮ್ ಟೈಮಲ್ಲಿ ಮಕ್ಕಳ ಬ್ರೈನು ತುಂಬಾ ಸ್ಟ್ರೆಸ್ ಆಗಿರುತ್ತೆ. ಅಂಥ ಮಕ್ಕಳಿಗೆ ಇದನ್ನು ನೀವು ಮಾಡಿಕೊಟ್ರೆ ಅವರ ಬ್ರೈನನ್ನು ಇದು ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಇದನ್ನು ಮೆಮೊರಿ ಬೂಸ್ಟರ್ ಅಂತಲೂ ಹೇಳ್ಬೋದು. ಈ ಒಂದು ಆರೋಗ್ಯಕರವಾದಂಥ ಪೇಯದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಾದರೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.